ಎಲ್ರಿಗೂ ನಮಸ್ಕಾರ. laksya laksya ಅಂತ ಸರ್ ಗಣೇಶ್ ಅವರೇ, ಏನ್ ಹೇಳಿದ್ರೆ ನಾವಲ್ಲಿ ನೀವು laksya ಅಂದ್ರೆ ನೀವು ಇನ್ನೊಂದೇನು ಹೇಳಿದ್ರಿ? ಗುರಿ. ಲಕ್ಷ ತನ್ನಿ ಅಂತ. ಇವಾಗ ವಿಧಾನಸೌಧದಲ್ಲಿ ಲಕ್ಷ ತನ್ನಿ ಅಂತ ಹೇಳ್ತಾರೆ. ಸೊ ಅದಾಗೋದು ಬೇಡ. ಸಿನಿಮಾಗೆ ಲಕ್ಷ ಲಕ್ಷಗಳು ಬರ್ಲಿ. laksya teaser and trailer launch, audio launch. I wish you all the best the whole team. God bless you sir. Thank you.
ಮೊದಲನೇದಾಗಿ ಬಂದಿರುವಂತ ಗಣ್ಯ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದು ನನ್ನ ಮೊದಲನೇ ಸಿನಿಮಾ, ಮಕ್ಕಳ ಚಿತ್ರ. ನಾನು 2 ದಶಕಗಳ ಕಾಲದಿಂದ ಕನ್ನಡ, ತಮಿಳು ಮತ್ತು ಹಿಂದಿ ಚಲನಚಿತ್ರರಂಗದಲ್ಲಿ ಸಹ ನಿರ್ದೇಶಕನಾಗಿ, ಸಹಾಯಕ ನಿರ್ದೇಶಕನಾಗಿ 20 ವರ್ಷಗಳ ಕಾಲದಿಂದ ಕೆಲಸ ಮಾಡಿದ್ದೀನಿ. ನಾನು ಸ್ವತಂತ್ರ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಇದು ನನ್ನ ಮೊದಲನೇ ಚಿತ್ರ. ಅದು ಮಕ್ಕಳ ಚಿತ್ರ. ಇದು ಒಂದು uttara Karnataka ಭಾಗದಲ್ಲಿ 90ರ ದಶಕದಲ್ಲಿ ನಡೆದಿರುವಂತ ಒಂದು ಕತೆ. ಇದಕ್ಕೆ ಹತ್ತಿರದಾದ ಒಂದು ಘಟನೆಯನ್ನು ನಾನು ನೋಡಿದ್ದೆ, ಅದೇ ಪ್ರೇರಣೆಯಾಗಿ ಆ ಕಥೆನ ಇಟ್ಕೊಂಡು ಮಾಡಿದ್ದೀನಿ. ಸಿನಿಮಾ ಒಂದು ಮಕ್ಕಳದು ಒಂದೇನು ಲಕ್ಷ್ಯ ಇರುತ್ತೆ. ಲಕ್ಷ್ಯ ಅಂದ್ರೆ ನಮ್ಮ ಕಡೆ ಗುರಿ. ಆ ಒಂದು ಗುರಿಯನ್ನು ಇಟ್ಕೊಂಡು ಮಾಡಿರೋದು. ಆ ಒಂದು ಗುರಿಯನ್ನು ಸಾಧಿಸಕ್ಕೆ ಆ ಮಕ್ಕಳು ಏನು ಒಟ್ಟಾರೆಯಾಗಿ ಸಂಘರ್ಷ, ಹೋರಾಟ, ಶ್ರಮ ಮಾಡ್ತವೆ, ಅದೇ ಈ ಸಿನಿಮಾ. ಧನ್ಯವಾದಗಳು ಸರ್. ಆಗಿದೆ ಸರ್. ಹೌದು, ಬಂದಿತ್ತು ಸರ್. 3 ವರ್ಷ 4 ವರ್ಷದ ಹಿಂದೆ ಬಂದಿತ್ತು. ಅದು ಹೆಂಗಿದೆ ಅಂದ್ರೆ, ಈಗ ವಾಣಿಜ್ಯ ಚಲನಚಿತ್ರ ಮಂಡಳಿಗಳು ಬೇರೆ ಬೇರೆ ಇದಾವಲ್ಲ, ಇದು uttara Karnataka ವಾಣಿಜ್ಯ ಚಲನಚಿತ್ರ ಮಂಡಳಿ. ಹಂಗಾಗಿ ಇದ್ರದ್ದೇನು ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗಲ್ಲ. ಅದು ಅದೇ ವಾಣಿಜ್ಯ ಚಲನಚಿತ್ರ ಮಂಡಳಿಯಲ್ಲಿ ಆ ಒಂದು ಟೈಟಲ್ ತಗೋಬೇಕಾದ್ರೆ ಅದು 10 ವರ್ಷ ಅಲ್ಲ, ಇದು ಧಾರವಾಡ. ಶಂಕರ್ ಸುಗತಿ ಅಂತ ನಮ್ಮ ಅಧ್ಯಕ್ಷರು.
ಅದೇ ಸರ್, ನನಗೆ ಆ ಕಥೆ ಒಂದು ಸ್ವಲ್ಪ ಹೆಚ್ಚು ಸ್ಫೂರ್ತಿ ಕೊಡ್ತು. ಆಮೇಲೆ ಆ ಕಥೆನ ಬರೆದು ನಾನು ಒಂದು 10-15 ವರ್ಷ ಹಿಂದೆ ಆ ಕಥೆನ ಬರೆದಿದ್ದೆ ನಾನು. ಸೊ ಹಿಂಗಾಗಿ ಅದಕ್ಕೆ ಹತ್ತಿರದಾದ ಒಂದು ಘಟನೆ ನಾನು ನನ್ನ ಬಾಲ್ಯದಲ್ಲಿ ನೋಡಿದ್ದೆ. ಹಿಂಗಾಗಿ ಅದು ನನ್ನ ಸ್ಫೂರ್ತಿ ಕೊಡ್ತು. ಈ ಕಥೆ ನಾನು 15 ವರ್ಷಗಳ ಹಿಂದೆನೆ ಬಾಂಬೆಯಲ್ಲಿ ನಾನು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಬರೆದಿದ್ದೆ. ಆಕ್ಚುಲಿ ನಾನು ಇದನ್ನು ಹಿಂದಿಯಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಬರ್ದಿರೋ ಕಥೆ ಅದು. ಸೊ ಹಂಗೆ ಮುಂದೆ ಬಂದು ಬಂದು ಅದನ್ನ ಚಲನಚಿತ್ರನೇ ಮಾಡಿದೆ. ಜುಲೈ ಒಟ್ಟಾರೆ ಆ ತಿಂಗಳಲ್ಲಿ ಇನ್ನೊಂಚೂರು ನಮ್ಮ ಟೆಕ್ನಿಕಲ್ ಟೀಮ್ ಜೊತೆ ಚರ್ಚೆ ಮಾಡಿ ಇನ್ನೊಂಚೂರು ಕೆಲಸಗಳಿದೆ. ಒಟ್ಟಾರೆ ಜುಲೈ ತಿಂಗಳಲ್ಲಿ ಕೊನೆ ಹಂತದಲ್ಲಾದ್ರೂ ರಿಲೀಸ್ ಮಾಡೋದು. ಸರ್, ಇದು ಎಲ್ಲ ಸೇರಿ 30 ದಿನ ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ ಶೂಟ್ ಮಾಡಿದ್ದೀವಿ. ಉದಾಹರಣೆಗೆ ಕೆರ್ಕಲ್ಮಟ್ಟಿ, ಕಲಾದಗಿ, ಕೂಡಲ ಸಂಗಮ, ಹಿಂಗೆ ಬಾಗಲಕೋಟೆ ಸುತ್ತಮುತ್ತ 30 ದಿನ ಶೂಟ್ ಮಾಡಿದ್ದೀವಿ. ಇದೇ ವಾಡ್ಯದಲ್ಲಿ ಹುಲಿಯ ಸಿನಿಮಾ ಶೂಟ್ ಆಗಿತ್ತು. ಹಿಂದಿದು ಒಂದು ಸಿನಿಮಾನು ಅಲ್ಲಿ ಶೂಟ್, ಬಹಳಷ್ಟು ಸಿನಿಮಾಗಳು ಕಾರ್ಯಕ್ರಮಗಳು ಶೂಟ್ ಆಗಿದ್ದಾವೆ. ಅದೇ 90ರ ಕಾಲಘಟ್ಟ ಅಂತ ಹೇಳಿದ್ನಲ್ಲ, ಕತೆ ನಡೆಯೋದು 90ರ ಕಾಲಘಟ್ಟ ಸಿನಿಮಾದಲ್ಲಿ. ಇದು 20-25ರ ಕಾಲಘಟ್ಟ ಅಲ್ಲ ನಾನು ತೋರಿಸಿರೋದು, 90ರ ಕಾಲಘಟ್ಟ ಅಂದ್ರೆ ಹೇಳಿದ್ನಲ್ಲ ಸರ್, ಒಂದು ಹುಡುಗರಿಗೆ ಏನೊಂದು ಗುರಿ ಇರುತ್ತೆ, ಒಂದು ಲಕ್ಷ್ಯ ಇರುತ್ತೆ, ಅದು ಸಾರ್ವಕಾಲಿಕ ಅಲ್ಲ, ಅದು ಅದಕ್ಕೇನು ಕಾಲಘಟ್ಟ ಸಂಬಂಧ ಇಲ್ಲ. ಅವ್ರು ಏನೊಂದು ಗುರಿ ಇಟ್ಕೊಂಡಿರ್ತಾರೆ, ಲಕ್ಷ್ಯ ಇಟ್ಕೊಂಡಿರ್ತಾರೆ, ಅದನ್ನ ಸಾಧನೆ ಮಾಡೋಕೆ ಆ ಗ್ರಾಮೀಣ ವಾತಾವರಣದಲ್ಲಿ ಆ ಹುಡುಗರು ಏನು ಸಂಘರ್ಷ ಮಾಡ್ತಾರೆ, ಅದೇ ಸಿನಿಮಾ ಸರ್. ಸರ್ ಅದು ತಾವು ದಯವಿಟ್ಟು ರಿವೀಲ್ ಮಾಡೋದು ಬೇಡ. ಒಟ್ಟಾರೆ ಹುಡುಗರದ್ದು ಒಂದು ಕನಸಿರುತ್ತೆ, ಆ ಒಟ್ಟು ಕನಸಿನ ಈಡೇರಿಕೆಗಾಗಿ ಏನು ಶ್ರಮ ಪಡ್ತಾರಲ್ಲ ಅದೇ ಇಡೀ ಸಿನಿಮಾ. ಹಾ ಸರ್, ಸಂಪೂರ್ಣ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಮತ್ತು ಉಳಿದಂತೆ ಎಲ್ಲ ಕರ್ನಾಟಕದಲ್ಲಿ ಮಾಡೋದು. ಮೊದಲ ಆದ್ಯತೆ ಆ ಕಡೆ ಕೊಡೋಣ ಅಂತ, ಯಾಕಂದ್ರೆ ನಾವು ಆ ಭಾಷೆಯಲ್ಲೇ ಸಿನಿಮಾನ ಮಾಡಿತ್ತು, ಅಂದ್ರೆ ಶೈಲಿ. ಕ್ಯಾಮ್ರಾಮನ್ MB Hallikatti ಅಂತ ಸರ್, ಅವರು ಸಾಕಷ್ಟು ಒಂದು 20-25 ಸಿನಿಮಾ ಮಾಡಿದ್ದಾರೆ, ಕನ್ನಡ, ಹಿಂದಿ, ಮರಾಠಿ ಸೇರಿದಂತೆ. ನಮ್ಮ ಸಂಗೀತ ನಿರ್ದೇಶಕರು ಆರ್ ರಿಷಿಕ್ ಅಂತ, ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಮತ್ತೆ ಕಲಾವಿದರಲ್ಲಿ ಸಂಗಮೇಶ್ ಉಪಾಸೆ ಮತ್ತು ಇನ್ನೊಬ್ಬರು ಸಂಗಮೇಶ್ ಅಂತ, ಉಪ್ಪಿನಂತ, ಅವರಿಬ್ರು ಧಾರಾವಾಹಿಗಳಲ್ಲಿ ಅವರು ನಮ್ಮ ಸಮಕಾಲೀನರು 20-25 ವರ್ಷದಿಂದ ಇದ್ರು. ಅವ್ರು ಬಿಟ್ರೆ ಹೊಸಬ್ರು. ಮತ್ತೆ ಪ್ರಮುಖವಾಗಿ ಮಕ್ಕಳ ಚಿತ್ರ ಇರುವುದರಿಂದ ಮಕ್ಕಳೇ ಪ್ರಧಾನ ಪಾತ್ರಗಳು. ರಿತೇಶ್ ಹಿರೇಮಠ ಅವರು ಪ್ರಮುಖ ಪೋಷಕ ಪಾತ್ರವನ್ನು ಮಾಡಿದ್ದಾರೆ.
ಹೆಸರು ಸಂಕಲ್ಪ ಸಂಜೀವ್ ಕುಮಾರ್ ಸುಗತೆ ಅಂತ. ನಾನು ಮೂಲತಃ ಧಾರವಾಡದವನು. ಹೀಗೆ laksya ಅಂತ ಒಂದು ಫಿಲ್ಮ್ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ತುಂಬಾ ಖುಷಿ ಆಯ್ತು.
ಮೊದಲು ಒಂದು ಫಿಲ್ಮ್ ಮಾಡಿದ್ದೆ ನಾನು, ಜಗಜ್ಯೋತಿ ಬಸವೇಶ್ವರ ಅಂತ. ಆದ್ರೆ ಅದು ಕಾರಣಾಂತರಗಳಿಂದ ರಿಲೀಸ್ ಆಗ್ಲಿಲ್ಲ. ಆದ್ರೆ ಒಂದು ನಂಬಿಕೆ ಇತ್ತು, ನಾನು ಮಾಡೋ ಒಂದು ಫಿಲ್ಮ್ ಒಂದು ಥಿಯೇಟ್ರಲ್ಲಿ ಬಂದು ಎಲ್ಲಾರು ನನ್ನ ನೋಡ್ಬೇಕು ಅಂತ ಒಂದು ಆಸೆ ಇತ್ತು. ಅದನ್ನ ನಮ್ಮ ಡೋನೂರ್ ಸರ್ ಅವರು ನಿಜ ಮಾಡ್ತಿದ್ದಾರೆ. ಅದಕ್ಕೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ನಮ್ಮ ಕೋ ಆರ್ಟಿಸ್ಟ್ಗಳು ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗಾಗಿ ತುಂಬಾ ಖುಷಿ ಆಗ್ತಿದೆ ಸರ್. Thank you.
ನನ್ನ ಹೆಸರು ತೇಜಸ್ ಅಂತ. ಆಡಿಷನ್ ಅಂತ ಗೊತ್ತಾದಾಗ ನಾನು ತುಂಬಾ ಖುಷಿ ಪಟ್ಟೆ. ಇದು ನನ್ನ ಸೆಕೆಂಡ್ ಫಿಲ್ಮ್. ಫಸ್ಟ್ ಫಿಲ್ಮ್ ಮಾಡಿದೆ, ಅದು ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿದ್ದರಿಂದ ಈ ಫಿಲ್ಮ್ ಆದ್ರೆ ನಾನು ಥಿಯೇಟರ್ ನನ್ನ ನೋಡ್ಬೇಕು ಅಂತ ಆಸೆ ಇತ್ತು. ಅದು ಆಸೆ ನನಸಾಗ್ತಿದೆ. Thank you sir, director Arjun sir, thank you ಹೇಳ್ತೀನಿ. And thank you. Koppal.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಗಂತೇಶ್ ತುಮರ್ಗುದ್ದಿ. ನಾನು ಕೂಡ ಧಾರವಾಡದವನು. ಸರ್, ಅರ್ಜುನ್ ಸರಿಗೆ ದೊಡ್ಡ thanks sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮೊದಲು ಆಡಿಷನ್ ಅಂತ ಬಂತು, ಧಾರವಾಡದಲ್ಲಿ ಆಡಿಷನ್ ಕೊಟ್ವಿ, ಆಮ್ಯಾಗ ಸೆಲೆಕ್ಟ್ ಆಗಿ ಶೂಟಿಂಗ್ ಮಾಡಿದ್ವಿ. ನಾನು ಮಾಡಿರೋ 5 ಫಿಲಮ್ಸ್ದಲ್ಲಿ ಇದು ಒನ್ ಆಫ್ the favourite. 3 short film ಮಾಡೀನಿ, 2 ಲಾಂಗ್ ಫಿಲಮ್ ಮಾಡೀನಿ. ಮತ್ತೆ ಈಗ ಅಪ್ಕಮಿಂಗ್ ಅಶ್ವಗ್ರೀವ್ ಅಂತ ಮಾಡತ್ತೀನಿ. ಜೀ ಕನ್ನಡ ಬರ್ಮಾಗಂಟು ಸೀರಿಯಲ್ ಆನಂದ್ ಅಂತ ಇದ್ದಾರೆ, ಆನಂದ್ ಅಂತ ಪಾತ್ರ, ಅವರು ಈ ಹೀರೋ ಇದ್ದಾರೆ ಅಶ್ವಗ್ರೀವ್ ಫಿಲ್ಮಿಗೆ. ನಾನು ಮಾಡಿದಂಥ ಎಲ್ಲ ಫಿಲಮ್ದಾಗೂ ಈ film one of the favourite film. ಈ ಫಿಲಮ್ದಾಗ ತುಂಬಾ ಎಂಜಾಯ್ ಮಾಡೀನಿ ಮತ್ತೆ ತುಂಬಾ ಕಲ್ತಿದ್ದೀನಿ ಕೂಡ. Thank you.
So ಈ laksya cinema ಬಂದ್ಬಿಟ್ಟು ಮಕ್ಕಳ ಸಿನಿಮಾ ಅಂತ ಸರ್ ಹತ್ರ ಬಂದಾಗ ತುಂಬ ಖುಷಿ ಆಯಿತು, ಒಳ್ಳೆ ಸಿನಿಮಾ ಮಾಡ್ಬೇಕಂತ. ಈ ಸಿನಿಮಾ ಬಗ್ಗೆ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ನನ್ನ ಕಡೆಯಿಂದ ಅರ್ಜುನ್ ಸರ್ ಅವ್ರ ಟೀಮ್ಗೆ all the very best sir. Songs ಬಂದ್ಬಿಟ್ಟು ಒಂದು 3 ಸಾಂಗ್ ಇದೆ ಸರ್. ಒಂದು ಟೈಟಲ್ ಸಾಂಗು, ಒಂದು ಜಾತ್ರೆ ಬಗ್ಗೆ, ಇನ್ನೊಂದು ಬಂದ್ಬಿಟ್ಟು ಹೋಲಿ ಹಬ್ಬ, ಅದೊಂದು ಸೀಕ್ವೆನ್ಸ್ ಬರುತ್ತೆ. ಸಾಂಗ್ ಅಂದರೆ ಆಗಿನ ಕಾಲದಕ್ಕೆ ಮ್ಯೂಸಿಕ್ ಕೇಳಿ ಏನು ಸರ್ ಸ್ವಲ್ಪ ಐಡಿಯಾ ತಗೊಂಡು ಆಮೇಲೆ ಅದು ಮಾಡಿದ್ದು. ಆಮೇಲೆ ಇಲ್ಲಿ ಏಕ್ತಾರ ಅಂತ ಒಂದು ಸಾಂಗ್ ಇದೆ, ಅದು ಸ್ವಲ್ಪ ಟೈಮ್ ಕೊಟ್ಟು ತಗೊಂಡು ಚೆನ್ನಾಗಿ ಮಾಡ್ತೀವಿ. So all the very best. ಆಮೇಲೆ ಲಹರಿ ಸರ್ ವೆರಿ ಸರ್ಗೂ thanks, ಯಾಕಂದರೆ ಈ ಸಿನಿಮಾ MRTಗೆ ನಮ್ಮ ಮ್ಯೂಸಿಕ್ ಕೊಡ್ತಾ ಇದ್ದಾರೆ ಅಂತ. So thank you very much sir.
ಸಾಹಿತ್ಯ.
ಸರ್, ಒಂದು ದೊಡ್ಡರಂಗೇಗೌಡರು, ಇನ್ನೊಂದು ಶಂಕರ್ ಪಾಗೋಜಿ ಅಂತ ಹಿರಿಯ ಪತ್ರಕರ್ತರು, ಇನ್ನೊಂದು ಶಿವಾನಂದ ಭೂಷಿ ಅಂತ ಅವರು ಪತ್ರಕರ್ತರು. ಆಮೇಲೆ ಒಂದು ಸಂಗೀತ ನಿರ್ದೇಶಕರ ಬಗ್ಗೆ ಒಂದು ವಿಷಯ ಹೇಳ್ಬೇಕಂದ್ರೆ, ನಾನು ಸುಮಾರು ಒಂದು 5-6 ಸಲ ಅವ್ರು ಮಾಡಿರೋ ರಾಗ ಸಂಯೋಜನೆಯನ್ನ ಮತ್ತೆ ಮತ್ತೆ ಎಲ್ಲಾ ಪ್ರೀತಿಯಿಂದ ಯಾವುದೂ ಏನು ಅವರು ತಕರಾರು ಮಾಡದೆ ನಾವ್ ಎಷ್ಟು ಸಲ ಹೋದ್ರೂ ಬೇರೆ ಬೇರೆ ಮಾಡಿಸಿ ಕೊನೆಗೆ ಅತ್ಯುತ್ತಮವಾದ ಸಂಗೀತ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಹಾಗೆ ವೇಲು ಸರ್ ಬಹಳ ಸಪೋರ್ಟ್ ಮಾಡಿದ್ರು ನಮ್ಗೆ. ಸಂಗೀತದ ಜವಾಬ್ದಾರಿಯನ್ನ ಸರ್ ತಗೊಂಡಿದ್ದಾರೆ. ನಮ್ಮ ಸಿನಿಮಾ ಸಂಗೀತವನ್ನು ಸರ್ ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದಿಂದು ಬಿಡುಗಡೆ ಮಾಡಿದ್ರು. ಮಾರ್ಕೆಟಿಂಗ್ ಎಲ್ಲ ಸರ್ ಸಂಗೀತ ಅಂದ್ರೆ ಆ ಲಹರಿ ಕಂಪನಿ ಕೊಟ್ಟಿದ್ದೀವಿ ಸರ್.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. laksya ಬಂದಾಗಲೇ ಕೇಳಿದೆ, ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು ಸರ್, laksya ಅಂದ್ರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ. ಆಮೇಲೆ ಹೇಳಿದ್ರು ಗುರಿ ಅಂತ. ಸೊ uttara Karnataka ಮತ್ತೆ ಲಹರಿ ಸಂಸ್ಥೆಗೆ ಬಹಳ ಹಳೆ ನೆಂಟು. uttara Karnataka ಜನ ನಮ್ಮ ಸಂಸ್ಥೆನ ಬಹಳ ಬೆಳೆಸಿದ್ದಾರೆ. ಕಾರಣ ಇಷ್ಟೇ, ಗುರುರಾಜ್ ಹೊಸಕೋಟೆ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ರು. ಸಿನಿಮಾ ಗೀತೆಗಳು ಅಷ್ಟೇ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿರೋ ಪ್ರೇಮಲೋಕದಲ್ಲ, ನಿಮ್ಗೆ ಗೊತ್ತೇ ಇದೆ, ಇಡೀ ದಕ್ಷಿಣ ಭಾರತದಲ್ಲಿ. ಅದನ್ನಲ್ಲೂ ಕೂಡ ಹೈಯೆಸ್ಟ್ ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್. ಅಲ್ಲಿ ಮಳೆ ಬೆಳೆ ಚೆನ್ನಾಗಾಯ್ತು ಅಂತಂದ್ರೆ 100% ನಮ್ಗೆ ಒಳ್ಳೆ ಬಿಸ್ನೆಸ್ ಅವಾಗ. ಹುಬ್ಳಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ ಈ ಕಡೆ ಎಲ್ಲ. ಆಮೇಲೆ ರೊಕ್ಕ ದುಡ್ಡುನು ಅಷ್ಟೇ ಅಷ್ಟೇ, ಈಗ ಮೆಟೀರಿಯಲ್ ಕಳಿಸಿದ್ರೆ ಇಮಿಡಿಯೇಟ್ ಆಗಿ ದುಡ್ಡು ಬರೋದು. ಯಾವತ್ತು ಸುಳ್ಳು ಪಳ್ಳು ಹೇಳಿದ ಜನನೇ ಅಲ್ಲ ಅವರು. ಬಹಳ ಮುಕ್ತರು, ಬಹಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಪ್ರತಿ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ ಸರ್, ಗುಲ್ಬರ್ಗ ಈ ಕಡೆ ಎಲ್ಲ. ಯಾಕಂದ್ರೆ ನಾವು ಆವಾಗ ಅಂಗಡಿಗಳಿತ್ತು, ಕ್ಯಾಸೆಟ್ ಅಂಗಡಿಗಳು. ಪ್ರತಿ ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು, ಅವ್ರು ಕೊಡ್ತಾ ಇದ್ದ ಪ್ರೀತಿ ಅದ್ಭುತ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಅದೇ ಟೀಮು laksya ಸಿನಿಮಾವನ್ನು ಮಾಡಿದ್ದೆ ಇವತ್ತು. 20 ವರ್ಷ ಎಕ್ಸ್ಪೀರಿಯನ್ಸ್ ಅರ್ಜುನ್ ಸರ್ ಅಲ್ಲ. So I wish you all the best sir. ಮಕ್ಕಳ ಸಿನಿಮಾನೇ ಇರ್ಬೋದು, ಹಾಡುಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. 3 ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ ಆರವ್ ಅವರೇ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಸೊ ನಮ್ಮ MLC ಸಾಹೇಬ್ರು ಅದ್ಭುತವಾಗಿ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ದೇವ್ರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ. ಯಾರು ಹೇಳ್ತಾರೆ ಸರ್ ಇವತ್ತು? ನಿಜವಾಗ್ಲೂ ಬಹಳ ಸಂತೋಷ. ಇದು ಸಂಸ್ಕಾರ, ಇದು ಸಂಸ್ಕಾರ. ಇದೇ ಸಂಸ್ಕಾರದಲ್ಲಿ ವಿಧಾನಸಭೆಯಲ್ಲಿ ಕೂಡ ಇರಿದ್ರು. ಇವಾಗಿರೋ ವಿಧಾನಸಭೆ ಅಲ್ಲ.
ಸಾರಿ ಸರ್, ಹೇಳಲೇಬೇಕಾಗುತ್ತೆ. ನೀವು ಇದ್ದಿದ್ದ ಟೈಮಲ್ಲಿ ಆ ಮಾತು, ಆ ಕತೆ, ಅಲ್ಲಿ ನಡ್ಕೊಂತ ಇದ್ದ ರೀತಿ ಬೇರೆ. ಇವಾಗ ಬಹಳ ಬದಲಾವಣೆಗಳಾಗಿದೆ, ಪರಿವರ್ತನೆ ಆಗ್ಬಿಟ್ಟಿದೆ. ಏನ್ ಮಾಡ್ಲಿಕ್ಕಾಗಲ್ಲ, ನಮ್ ಕೈಲಿಲ್ಲ ಅದು. So end of the day ಯಾರೇನ್ ಮಾಡ್ತಾರೋ ಕರ್ಮ ಅನುಭವಿಸ್ಲೇಬೇಕಾಗುತ್ತೆ. ಇವತ್ತು ಚೆನ್ನಾಗಿರ್ಬೋದು, ಅದು ಮುಂದಕ್ಕಿದ್ದೇ ಇದೆ ಸರ್. ಅದು ಕಟ್ಟಿಟ್ಟ ಬುತ್ತಿ. ಒಳ್ಳೆ ದಿನಗಳು ಬರ್ತದೆ ಸರ್, ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ. 6.5 ಕೋಟಿ ಜನ ಚೆನ್ನಾಗಿ ಇದ್ದೇ ಇರ್ತೀವಿ. So I wish all the best sir. ಈ ಪಿಕ್ಚರ್ ಸೂಪರ್ ಸಕ್ಸಸ್ ಆಗ್ಲಿ. ಸೊ ನಿಮ್ ಜೊತೆ ನಾವು ಯಾವಾಗ್ಲೂ ಇರ್ತೀವಿ. ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀವಿ ಸರ್. ಲಹರಿ ಮತ್ತೆ MRT music ಎರಡು ನಮ್ದೇ. ಅಂದ್ರೆ ನಮ್ದೇ ಅಂದ್ರೆ ನಿಮ್ದು. ಓ, ತಾವೇನ ಕೇಳಿದ್ದು? ಬ್ರದರ್ ಬಂದು ಹೇಳಿದ್ರು, ಯಾರೋ ಕೇಳಿದ್ರಣ್ಣ ಅಂತ. ಸರ್ ಬಿಡ್ಸಿ ಹೇಳು. ಟೀ ನಾನೇ ಸರ್, ತುಳಸಿ ರಾಮ್ ಸರ್. ಸರ್ ಎಷ್ಟೋ ವರ್ಷಗಳಾಗವೆ ಸರ್, ಸತ್ಯ. ಮಂಜಣ್ಣ ಸರ್ ಅಲ್ಲಿ ನಿಂತ್ಕೊಂಡು ಕಾಫಿ ಕುಡಿಯೋ ಒಂದು ಮಾತು ಹೇಳಿದ್ರಿ, ಆ ದಿನಗಳೆಲ್ಲೋಯ್ತು ಅಂತ. ದಿನಗಳು ಹಂಗೆ ಇದೆ ಸರ್, ಹಾಗೆಲ್ಲ ಆಗುತ್ತೆ, ರಾತ್ರಿ ಆಗುತ್ತೆ, ಅದೇ ಗಾಳಿ, ಅದೇ ನೀರು, ಎಲ್ಲ ಒಂದೇ. ಸಮಾಜ ಚೇಂಜ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಮ್ಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ ಎಲ್ಲ ಇಂಡಸ್ಟ್ರಿನಲ್ಲೂ ಕೂಡ. ಇಂಡಸ್ಟ್ರಿ ಇರ್ಬೋದು, ರಾಜಕೀಯ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಕಡೆ ಸಿಕ್ಕಾಪಟ್ಟೆ ಎಲ್ಲ ರಂಗಗಳು ಚೇಂಜ್ ಆಗ್ಬಿಟ್ಟಿದೆ. ಸೊ ನಾವು ಚೇಂಜ್ ಆಗಿಲ್ಲ, ಚೇಂಜ್ ಆಗೋಕ್ ಸಾಧ್ಯನೂ ಇಲ್ಲ, ಆಗೋದು ಇಲ್ಲ. ಸೊ ನಮ್ಮ ಗಣೇಶ್ ಅವರೆಲ್ಲ 15 ವರ್ಷದ ಮುಂಚೆ ಸಮಯ ಟಿವಿಲಿ ಇದ್ದಾಗ ಅನ್ಕೋತೀನಿ ಇಂಟರ್ವ್ಯೂ ಮಾಡಿದ್ರು. ಬಂದೇಟ್ಗೆ ಎರಡು ಟಾಪಿಕ್ ಆಯ್ತು ಸರ್ ಇವತ್ತು. ಒಂದು ನಮ್ಮ ಪತ್ರಿಕಾ ಮಿತ್ರರು ಹಳೆಯದೆಲ್ಲ ನಿಲ್ಸ್ಕೊಂಡ್ರು, ನಾವು ಬೆಳೆದು ಬಂದಿದ್ದಾರೆ, ಆ ಕಂಟಿನ್ಯೂಟಿ ನೀವು ಕೊಟ್ರಿ. ಇಬ್ರು ಮಾತಾಡ್ಕೊಂಡೇ ಇಲ್ಲ. ನೀವು ಮಾತಾಡುವಾಗ ನನಗೆ I was emotional actually. ನೀವೊಂದು ಮಾತು ಹೇಳಿದ್ರಿ ಅಲ್ಲಿ, ನಾನು ಏನ್ ಹೇಳಿದ್ದೆ ಅಂತ. ಅದ್ ಹೇಳ್ದಕ್ಕೆ ನನ್ನ ಬಾಲ್ಯ ನೆನಪು ಬಂದ್ಬಿಡ್ತು. ಸೊ ನಮ್ಮ ಪತ್ರಿಕಾ ಮಿತ್ರರು ಒಂದು ಮಾತು ಹೇಳಿದ್ರು. ನಾನು ಸತ್ಯ ಹೇಳ್ತೀನಿ ಸರ್, ಜೋಬ್ನಲ್ಲಿ 1 ರೂಪಾಯಿ ಇಡಲ್ಲ ನಾನು. 22 ವರ್ಷ ಆಯ್ತು ನಾನು. ಹೊಸ ನೋಟ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಕ್ರೆಡಿಟ್ ಕಾರ್ಡ್ ಇಡಲ್ಲ. ಕಾರಣ ಇಷ್ಟೇ, ನಶ್ವರ ಅಂತ ಗೊತ್ತಾಗ್ಬಿಟ್ಟಿದೆ ನನ್ಗೆ ಯಾವಾಗಲೂ. ಬದುಕು ಬಿಸ್ನೆಸ್ ಮಾಡ್ಬೇಕು, ನಮ್ಮ ನಂಬ್ಕೊಂಡು ಕುಟುಂಬಗಳಿದೆ. ಸೊ ಅದನ್ನ ನಾವು ವೃತ್ತಿ ನಡೆಸ್ಕೊಂಡು ಹೋಗ್ತೇನೆ ಹೊರತು ಹಣನೇ ಆಸ್ತಿನೇ ಇಂಪಾರ್ಟೆಂಟ್ ಅಲ್ಲ ಸರ್. ಆಮೇಲೆ ಇದನ್ನು ಹೇಳ್ತಾ ಇದ್ದೀನಿ ತಮಗೆ, ಯಾಕಂದ್ರೆ ಇವತ್ತು ಮಾತು ಬಂತು ಹೇಳ್ತಾ ಇದ್ದೀನಿ. ಒಂದೇ ಒಂದು ಪ್ರಾಪರ್ಟಿ ಕೂಡ ನನ್ನ ಹೆಸರಲ್ಲಿಲ್ಲ, ಅದು ನಶ್ವರ ಅಂತ ಗೊತ್ತು ನನಗೆ. I am very happy with music industry, ಸಾಹಿತ್ಯ, ಸಂಗೀತ ತಾವೆಲ್ಲ ಇತ್ತು ಬೆಳೆಸಿದ್ದೀರಿ ಲಹರಿ ಸಂಸ್ಥೆನ. ಸೊ ಭಗವಂತ ನಿಜವಾಗ್ಲೂ ಆಶೀರ್ವಾದ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ತಮ್ಮ ಜೊತೆಲಿ ಔತಣ ಕೂತಣವನ್ನು ಮಾಡಿ ಗೆಟ್ ಟುಗೆದರ್ ಮಾಡಿ ಹಳೆದೆಲ್ಲ ಜ್ಞಾಪಕ ಮಾಡ್ಕೊಳ್ಳೋಣ.
ದೇವ್ರ ಸರ್, 60 ಆಯ್ತು ಸರ್. ಮೊನ್ನೆ ಜೂನ್ 11ಗೆ ಮದುವೆ ಡಿಕ್ಲೇರ್ ಮಾಡ್ಬಿಟ್ಟು 60 ಆಯ್ತು ಸರ್. ಸೊ ಇದುವರೆಗೂ ಯಾವ್ದು ಕಪ್ಪು ಚುಕ್ಕೆ ಇಲ್ಲ. ಹೀಗೆ ಭಗವಂತ ಇಟ್ಟು ಹಂಗೆ ತಗೊಂಡೋಗ್ಬಿಟ್ರೆ ಸಾಕು. ಇಲ್ಲ ಸರ್, ಸ್ನೇಹಿತರ ಮಾಡಿಸ್ಬಿಟ್ರು ಸರ್, ನಿಮಗೆ ಬಂದ್ ಮಾಡ್ಲೇಬೇಕು ಅಂತ ಉಮೇಶ್ ಅವರು ಡೈರೆಕ್ಟರ್. ಸೊ ಹಾಗಾಗಿ ಮಾಡ್ಬೇಕಾಯ್ತು ಸರ್, ಏನು ವಿಧಿ ಇಲ್ಲ. So I wish all the best sir. ದೇವ್ರು ಒಳ್ಳೇದ್ ಮಾಡ್ಲಿ. ಸೊ ನಿಮ್ ಜೊತೆ ನಾವು ಯಾವಾಗ್ಲೂ ಇರ್ತೀವಿ. God bless you.
ಒಂದೇ ಒಂದು ಲಹರಿ ಸರ್, ವೇಲು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಹೈಸ್ಕೂಲು, ಜೂನಿಯರ್ ಕಾಲೇಜ್ ಡಿಗ್ರಿಯಲ್ಲಿ ಇರ್ಬೇಕಾದ್ರೆ ಹಾಡುಗಳ ಕ್ಯಾಸೆಟ್ ಅಲ್ಲಿ ಕೇಳೋದು ಬಹಳ ಹವ್ಯಾಸ. ಸುಮಾರು ಸಾವಿರಾರು ಕ್ಯಾಸೆಟ್ಗಳನ್ನು ನಾನು ಕಲೆಕ್ಟ್ ಮಾಡಿದ್ದೆ. ಅವಾಗ ನನ್ನ ಕನಸಿತ್ತು laharivelu ಸರ್ ಭೇಟಿ ಆಗ್ಬೇಕಂತೇಳಿ. ಇಂಡಸ್ಟ್ರಿಗೆ ಬಂದು 25 ವರ್ಷ ಆಗಿ ನಾನು ಸಿನಿಮಾ ಮಾಡಿದ ಮೇಲೆ ಮೊದಲ ಬಾರಿ ಅವ್ರನ್ನ ಭೇಟಿಯಾಗುವ ಅವಕಾಶ ಸಿಕ್ತು. ಅದೇ ಸಂದರ್ಭದಲ್ಲಿ ಅವರು ನಮ್ಮ ಹಾಡುಗಳಿಗೆ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ಅವ್ರಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೀನಿ. ಶಂಕರ್.